ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರಿಗೆ, ಯಾವ ಭಕ್ತರಿಗೆ ಮಂತ್ರದ ಶಕ್ತಿಯನ್ನು ಸಹಿಸಲಿಕ್ಕೆ ಆಗೋದಿಲ್ಲ. ಈಗ ಮಂತ್ರ ಹೇಳಿರ್ತಾರೆ, ಅವರಿಗೆ ಫಲ ಕೂಡ ಲಭ್ಯ ಆಗಿರುತ್ತೆ. ಆ ಸಂದರ್ಭದಲ್ಲಿ ಆ ಶಕ್ತಿಯನ್ನು ಅವರಿಗೆ ಸಹಿಸ್ಕೊಳ್ಳಿಕ್ಕೆ ಆಗ್ತಾ ಇರಲ್ಲ. ಅಂಥ ಸಂದರ್ಭದಲ್ಲಿ ಆ ಭಕ್ತನ ಜೊತೆ ಏನೇನು ಘಟನೆಗಳು ನಡೀತಾವೆ, ಯಾವ ರೀತಿಯಾದಂಥ ಸಮಸ್ಯೆ ಇರುತ್ತೆ, ಆ ಒಂದು ಸಮಸ್ಯೆ ಆಗಬಾರ್ದಂದ್ರೆ ಯಾವ ರೀತಿಯಾಗಿ ತಯಾರಿ ಮಾಡ್ಕೋಬೇಕು, ಅದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದರಲ್ಲೂ ವಿಶೇಷವಾಗಿ ದೈವ ಭಕ್ತರಾಗಿದ್ದರೆ, ದೇವರನ್ನು ನಂಬತಕ್ಕಂಥವ್ರು, ಪೂಜೆ ಮಾಡ್ತಕ್ಕಂಥವ್ರು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಅನ್ಯರಿಗೂ ಕೂಡ ಒಳ್ಳೇದಾಗಲಿ ಅನ್ನೋದಾದ್ರೆ ಶೇರ್ ಮಾಡಿ, ವಿಡಿಯೋಗಳನ್ನು ಹಂಚಿ. ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಬರೆಯಿರಿ. ಹಾಗೆ ಸುಮ್ಮನಾಗಬೇಡಿ, ಅನ್ಯರಿಗೂ ಕೂಡ ಅನುಕೂಲ ಆಗುತ್ತೆ. ಕಮೆಂಟ್ ನೋಡಿದ್ರೆ ಇಲ್ಲೇನು ವಿಷಯ ಇದೆ ಅಂತ ಬೇರೆಯವ್ರಿಗೆ ಗೊತ್ತಾಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನೆಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂತ ದೈವಿಕ ವಿಚಾರಗಳು ಅನ್ಯರಿಗೂ ಕೂಡ ತಲುಪುತ್ತೆ. ಜೊತೆಗೆ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಅದರಿಂದ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಸಮಸ್ಯೆಗಳಿದ್ದರೆ 6364205078 ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಯಂತ್ರ ರಚನೆ ಮಾಡಿಸ್ಬೋದು. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್, ಹಾಗೆ ಎರಡು ರೀತಿಗೆ ಆಯಿಲ್ ಕೂಡ ಲಭ್ಯ ಇದೆ. ವಾಮಾಚಾರ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ಮತ್ತು ಆರ್ಥಿಕ ಸಮಸ್ಯೆಗಳೇನಿರುತ್ತೆ ಅಂಥ ಸಮಸ್ಯೆ ನಿವಾರಣೆಗೆ ಮನೆಯಲ್ಲಿ ಚೇಂಬರ್ಗಳಲ್ಲಿ ಹಾಕೋಬೋದು ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್. ಈಗ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಕಾನೂನಾತ್ಮಕ ಸಮಸ್ಯೆಗಳಿದ್ರು ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಯಾರಿಗೆ ಶಕ್ತಿಯನ್ನು ಸಹಿಸಲಿಕ್ಕೆ ಆಗೋದಿಲ್ಲ? ಶರೀರದ ಗಾತ್ರ ಇದರಲ್ಲಿ ಇಂಪಾರ್ಟೆಂಟ್ ಆಗೋದಿಲ್ಲ, ಬದಲಿಗೆ ಜೀವದ ಶಕ್ತಿ ಇಂಪಾರ್ಟೆಂಟ್ ಆಗುತ್ತೆ. ನೀವು ಆಧ್ಯಾತ್ಮಿಕ ಸಾಧನೆಯನ್ನು ಮಾಡ್ತಕ್ಕಂಥವ್ರನ್ನ ನೀವು ನೋಡಿ, ಅವರಲ್ಲಿ ಬೊಜ್ಜು ಕಡಿಮೆ ಮತ್ತು ದಪ್ಪ ಇರ್ತಕ್ಕಂಥದ್ದು ಕಡಿಮೆ ಮತ್ತು ವಿಶೇಷವಾಗಿ ಶರೀರದಲ್ಲಿ ದಾಢ್ಯರಾಗಿರ್ತಕ್ಕಂಥದ್ದು ಕಡಿಮೆ. ಈ ಉದಾಹರಣೆ ತಗೊಳ್ಳಿ, ಸಾಧು ಪುರುಷ ಅವರೇನು ಹೊಟ್ಟೆಗೆ ತಿಂದಿದ್ದಾರೋ ಇಲ್ವೋ, ಹೊಟ್ಟೆಗೆ ಆಹಾರ ಸೇವನೆ ಮಾಡಿದ್ದಾರೋ ಇಲ್ವೋ, ಅವ್ರು ನೋಡಿದ್ರು ಕೂಡ ಗಾಳಿಗೆ ಹಾರೋಗಂಗಿದ್ದಾರೆ ಅಂತಾರೆ. ಅವ್ರ ಶಕ್ತಿ ನಿಮಗೆ ಗೊತ್ತಾಗುತ್ತೆ. ಯಾವುದೇ ಬೊಜ್ಜು ಬಂದಿರೋದಿಲ್ಲ ದೇಹದಲ್ಲಿ. ಆ ದೇಹದ ಗಾತ್ರದಲ್ಲಿ ಈಗ ಜಿಮ್ಗೆ ಹೋಗ್ತಕ್ಕಂಥವ್ರ ರೀತಿಯಾಗಿರೋದಿಲ್ಲ, ಅಥವಾ ಹಾಗೆ ಆಹಾರ ಸೇವನೆಯನ್ನು ಮಾಡಿ ತುಂಬ ದಷ್ಟಪುಷ್ಟವಾಗಿ ಕಾಣ್ತಾ ಇರ್ತಾರೆ, ಆ ರೀತಿಯಾಗಿರೋದಿಲ್ಲ. ನೀವು ಎಷ್ಟು ಜನ ಸಾಧು ನೋಡಿ, ಸಾಧು ಪುರುಷರು ಅವರು ಸರಿಯಾದ ರೀತಿಯಾಗಿ ಆಚರಣೆ ಮಾಡಿದ್ರೆ ಅವರ ಶರೀರ ಶಾಖಯುಕ್ತವಾಗಿರುತ್ತೆ, ಅಂದರೆ ಸಣ್ಣ ಇರುತ್ತೆ, ಶುದ್ಧವಾಗಿರುತ್ತೆ, ಹಾಗೆ ಅದರ ಜೊತೆಗೆ ಶಕ್ತಿಯುತವಾಗಿರುತ್ತೆ ಜೀವ ದೇಹದಲ್ಲಿರೋದು. ಅದರಿಂದಾಗಿ ಆ ದೇಹನ ಅನಾರೋಗ್ಯ ಬರದಂತೆ, ಹಾನಿಕಾರಕ ಸಮಸ್ಯೆಗಳು ಬರದಂತೆ, ಜೀವನದಲ್ಲಿ ಸಮಸ್ಯೆಗಳು ಬರದಂತೆ ಪ್ರೊಟೆಕ್ಟ್ ಮಾಡ್ಕೊಂಡಿರುತ್ತೆ. ಆದರೆ ಜೀವದಲ್ಲಿ ಶಕ್ತಿ ಇದೆ ಅಂತ ಅರ್ಥ ಆಯ್ತು. ಹಾಗಾಗಿ ಸಣ್ಣ ಇರ್ತಕ್ಕಂಥವ್ರನ್ನ don't underestimate the power of the physical weak ಇರ್ತಕ್ಕಂಥವ್ರನ್ನ under estimate ಮಾಡಬೇಡಿ ಅಂತ. ಏಕೆಂದರೆ ಅವ್ರು ಶಕ್ತಿಯುತ ಇರ್ತಾರೆ, ಅದನ್ನು ಗಮನಿಸಬೇಕು. ಜೀವ ಶಕ್ತಿಯುತ ಇರುತ್ತೆ. ಜೀವಕ್ಕೆ ಶಕ್ತಿ ಇಲ್ಲದಿದ್ದರೆ ದೇಹ ಎಷ್ಟು ದಪ್ಪ ಇದ್ರೂ ಅಷ್ಟೇ ಪ್ರಯೋಜನ ಇಲ್ಲ. ಈಗಿಲ್ಲಿ ಯಾರಿಗೆ ಆ ದೈವಶಕ್ತಿಯ ಶಕ್ತಿಯನ್ನು ಧಾರಣೆ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಸಣ್ಣ ಇರೋದು ಏನು ಅಡ್ಡಿ ಇಲ್ಲ, ಆದರೆ ಜೀವಕ್ಕೆ ಶಕ್ತಿ ಇರಬೇಕು.
ಯಾರಿಗೆ ಜೀವಕ್ಕೆ ಶಕ್ತಿ ಇರೋದಿಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಪೂರ್ವ ತಯಾರಾಗಿದೆ. ಒಂದು ವೇಳೆ ಕುಟುಂಬದಲ್ಲಿ ಯಾವುದಾದ್ರೂ ದೇವರನ್ನ ಸ್ಥಾಪನೆ ಮಾಡಿಕೊಂಡು ದೇವಸ್ಥಾನಗಳಲ್ಲಿ ದೇವಾಲಯ ಮಾಡಿಕೊಂಡು ಪೂಜೆ ಕೈಂಕರ್ಯಗಳನ್ನು ಮಾಡಿದ್ರೆ ಅಂಥವ್ರ ಮನೆಯ ಜನ ಯಾರಿರ್ತಾರೆ ಆ ಜೀವಗಳಲ್ಲಿ ಶಕ್ತಿ ಜಾಸ್ತಿ ಇರುತ್ತೆ. ಏಕೆಂದರೆ ದೇವರ ಕೃಪೆ ಇರುತ್ತೆ, ಹಾಗಾಗಿ ಅವ್ರಿಗೆ ಶಕ್ತಿ ಇರುತ್ತೆ. ಅವ್ರು ಹೇಗೆ ಇರಲಿ, ಆದರೆ ಅವರಲ್ಲಿ ಅಶುದ್ಧ ಕರ್ಮಗಳಿರಬಾರ್ದು, ಜೀವಗಳಿಗೆ ಹಾನಿಯನ್ನು ಮಾಡೋದು, ಶೋಷಣೆಯನ್ನು ಮಾಡೋದು, ಬಾಧೆಯನ್ನು ಕೊಡೋದು, ಇಂಥ ಕರ್ಮಗಳಿರಬಾರ್ದು. ಅಂಥ ಕರ್ಮಗಳು ಅವರಲ್ಲಿದ್ದರೆ, ಆಚರಣೆ ಇದ್ದರೆ, ಬುದ್ಧಿ ಗುಣಲಕ್ಷಣ ಇದ್ದರೆ ಅವ್ರ ಜೀವಶಕ್ತಿ ಆಗಿರೋದಿಲ್ಲ. ಅವ್ರ ಮನೆ ಕುಟುಂಬದಲ್ಲಿ ಇರ್ತಕ್ಕಂಥ ದೇವರೇ ಅವ್ರಿಗೆ ನಷ್ಟ ಮಾಡುತ್ತೆ, ಅವ್ರ ದೇವರೇ ಅವ್ರಿಗೆ ಶಿಕ್ಷೆ ಕೊಟ್ಬಿಡುತ್ತೆ, ಅಂತ ಸಮಸ್ಯೆಗೆ ತಳ್ಳಿಬಿಡುತ್ತೆ. ಅಂದರೆ ಅವರು ಸ್ವಯಂ ಅಂತ ತಪ್ಪೆಲ್ಲ ಮಾಡಿಕೊಂಡ್ರೆ ಶಿಕ್ಷೆಗೊಳಗಾಗ್ತಾರೆ. ಆತ್ಮ ಭೂತ ಪೇತೆ ಇಂಥದ್ದೆಲ್ಲ ಬಂದು ಸೇರ್ಕೊಂಡು ತೊಂದರೆ ಕೊಡ್ತಾ, ಆಗ ಪ್ರೊಟೆಕ್ಟ್ ಮಾಡೋದಿಲ್ಲ. ಅವ್ರ ಮನೆಯಲ್ಲಿ ದೇವಸ್ಥಾನ ಮಾಡ್ಕೊಂಡ್ರು ಅಷ್ಟೇ, ದೇವ್ರು ಮಾಡ್ಕೊಂಡ್ರು ಅಷ್ಟೇ, ಇಂಥವ್ರಿಗೆ ಶಕ್ತಿ ಇರೋದಿಲ್ಲ. ಇದನ್ನು ಗಮನಿಸ್ಬೇಕು. ಆದರೆ ಯಾರು ಅವ್ರ ಮನೆಯಲ್ಲಿ ಪೂರ್ವಜರು ದೈವಿಕ ಆಚರಣೆ ಮಾಡಿರ್ತಾರೆ, ದೇವಸ್ಥಾನಗಳ ರಚನೆ ಮಾಡಿರ್ತಾರೆ, ಅಥವಾ ಮನೆಯಲ್ಲೇ ಚೆನ್ನಾಗಿ ಪೂಜೆ ಮಾಡಿರ್ತಾರೆ, ದೇವ್ರಿಗೆ ನಡ್ಕೋತಾ ಇರ್ತಾರೆ, ಊರ್ ದೇವರಾಗಿರ್ಬೋದು, ಮನೆ ದೇವರಾಗಿರ್ಬೋದು, ಎಲ್ಲರೂ ಒಳ್ಳೆ ಕ್ಷೇತ್ರಗಳು ಇರ್ತಕ್ಕಂತಹ ಕ್ಷೇತ್ರಗಳಲ್ಲಿ ಆಗಿರ್ಬೋದು, ಅಲ್ಲಿಗೆ ದಾನ ಧರ್ಮವನ್ನು ಮಾಡ್ತಕ್ಕಂಥ ಎಷ್ಟೆಷ್ಟು ಜನ ನೋಡಿ ಲೋಡ್ಗಟ್ಟಲೆ ಏನೇನೋ ಕಳಿಸ್ತಾ ಇರ್ತಾರೆ, ಬೆಳೆದಿದ್ದ ಬೆಳೆ, ಭತ್ತ, ಅದು ಇದು ಅಂತೆಲ್ಲ ಏನೇನೋ ಕಳಿಸ್ತಾ ಇರ್ತಾರೆ, ಕೈಲಾದ ಹಣ ಇದೆಲ್ಲ ಕಳಿಸ್ತಾ ಇರ್ತಾರೆ. ಈ ರೀತಿಯಾಗಿ ದಾನ ಧರ್ಮ ಇತ್ಯಾದಿ ಇದನ್ನೆಲ್ಲ ಮಾಡ್ಕೊಂಡಿದ್ರೆ ದೇವರ ಕಾರ್ಯಗಳಲ್ಲಿ ಭಾಗವಹಿಸ್ತಕ್ಕಂಥದ್ದು, ದೇವರ ಆಚರಣೆಗಳಲ್ಲಿ ತನ್ನನ್ನು ತೊಡಗಿಸಿಕೊಳ್ತಕ್ಕಂಥದ್ದು, ಜವಾಬ್ದಾರಿಯನ್ನು ನಿರ್ವಹಿಸ್ತಕ್ಕಂಥದ್ದು, ಇಂಥ ಆಚರಣೆಗಳೇನಾದ್ರು ಮಾಡಿದರೆ ಅಲ್ಲಿ ಬಲ ಇರುತ್ತೆ ಜೀವಗಳಿಗೆ. ಶರೀರದಲ್ಲಿ ಸಣ್ಣ ಇರಲಿ ಹೇಗೆ ಇರಲಿ, ಆ ಸಂದರ್ಭದಲ್ಲಿ ಅಂಥ ಜೀವಗಳು ಯಾವುದು ಮಂತ್ರವನ್ನ ಹೇಳಿರ್ತಾರೆ, ಅದರ ಶಕ್ತಿ ಲಭ್ಯ ಆಗಿರುತ್ತೆ, ಅದರ ಧಾರಣೆಯನ್ನ ಮಾಡ್ಕೊಳ್ಳಿಕ್ಕೆ ಯೋಗ್ಯ ಆಗಿರುತ್ತೆ. ಅಂದ್ರೆ ಚಕ್ರದ ಜಾಗೃತಿ ಆಗಿರುತ್ತೆ, ಚಕ್ರಗಳು ಜಾಗೃತಿ ಆಗಿರುತ್ತೆ. ಆ ಚಕ್ರ ಜಾಗೃತಿ ಆದರೆ ದೈವಶಕ್ತಿ ಇಚ್ಛೆಗಳು ಎಂಬತಕ್ಕಂಥದ್ದೇನಿದೆ, ಅದರಲ್ಲಿ ವಿಶೇಷವಾಗಿ ಜ್ಞಾನ ಇಚ್ಛೆ, ಅದು ಆ ಮನುಷ್ಯನಲ್ಲಿ ಹೆಚ್ಚಾಗ್ತಾ ಇರುತ್ತೆ. ಅದರಿಂದಾಗಿ ಜ್ಞಾನ ಕೂಡ ಪ್ರಾಪ್ತಿ ಆಗ್ತಾ ಇರುತ್ತೆ. ನೀವು ಗಮನಿಸಿ, ಹಿಂದೆ ನಾನು ಯಾವುದೋ ಒಂದು ಫಿಲಮ್ ನೋಡಿದ್ದೆ, ದ್ವಾರಕೀಶ್ ಅವ್ರದ್ದು. ಅವ್ರು ಹೋಗಿ ಯಾರೋ ಹೇಳ್ಕೊಟ್ಬಿಡ್ತಾರೆ, ಇನ್ನೊಬ್ರು ಇರ್ತಾರೆ, ಅವ್ರ ಹೆಸರು ಬರ್ತಾ ಇಲ್ಲ ನನಗೆ, ಈಗ ಮರ್ತ್ಕೊಂಡಿದ್ದೀನಿ ಅನ್ಕೊ. ಒಂದು ಬಂಡೆ ಇರುತ್ತೆ, ನಾನು ಶಿವಪ್ಪನನ್ನ ನೋಡಬೇಕು, ನಾನು ಶಿವಪ್ಪನಲ್ಲಿ ವರ ಕೇಳಬೇಕು, ಅದಕ್ಕೆ ನಾನು ಏನು ಮಾಡ್ಬೇಕು ಹೇಳಿ ಅಂತ. ಅಲ್ಲಿ ಸ್ವಲ್ಪ ದಡ್ಡನ ಪಾತ್ರ ಇರುತ್ತೆ, ಅಲ್ಲಿ ಶಾಪಗ್ರಸ್ತಕ್ಕೊಳಗಾಗಿರುತ್ತೆ ಟೈಮಲ್ಲಿ. ಹಿಂಗೋಗು ಬಂಡೆಗೆ ನಿನ್ನ ತಲೆನ ಗುದ್ದು, ಹೋಗು ಡಿಕ್ಕಿ ಬಿಡಿ, ನೀನು ಬಂಡೆಗೆ ಗುದ್ದು, ಅಲ್ಲಿ ಕಲ್ಲೇನು ಬೀಳಿದೆ ಅದು ತಂದು ಆ ಕಲ್ಲು ತಂದು ಶಿವಪ್ಪನ ಪೂಜೆ ಮಾಡು, ಅಂದರೆ ಶಿವಲಿಂಗನ ಪೂಜೆ ಮಾಡು ಅಂತ.
ದ್ವಾರಕೀಶ್ ಅದರಲ್ಲಿ ಹಾಗೆ ಹೋಗಿ ಬಂಡೆಗೆ ಗುತ್ಕೊಬಿಟ್ಟು ಕಲ್ಲನ್ನು ಗುದ್ದಿ ಗುದ್ದಿ ಏಟಾಗ್ಬಿಡುತ್ತೆ. ಅಲ್ಲೆಲ್ಲ ಇದ್ದು ಆ ಟೈಮಲ್ಲಿ ಶಿವಪ್ಪ ನೋಡ್ತಾ ಇರುತ್ತೆ, ಅದೇ ಸಿಡಿಸ್ಬಿಡುತ್ತೆ ಒಂದು. ಆ ಕಲ್ಲು ಬೀಳ್ತಾವಾಗ ಅದನ್ನೇ ತಂದು ಶಿವಲಿಂಗನ ಪೂಜೆ ಮಾಡಿ ಮುಚ್ಚಿದಾಗ ಆಗ ತಾಯಿ ಗಾಬರಿ ಆಗ್ತಾಳೆ, ನಿಮ್ಮನ್ನು ಈ ಥರ ಪೂಜೆ ಮಾಡ್ತಕ್ಕಂಥ ಒಬ್ಬ ಭಕ್ತ ಇದ್ದಾರಲ್ಲಿ ಏನಿದು ಹಾಗೆ ಹಿಂಗೆ ಇಂತಹ ಒಂದು ಸಂದರ್ಭ. ಆ ಸಂದರ್ಭ ಏನು? ಆ ಜೀವಕ್ಕೆ ಆ ಸಮಯಕ್ಕೆ ಜ್ಞಾನದ ಕೊರತೆ, ಆದರೆ ಭಕ್ತಿ ಕೊರತೆ ಇರೋದಿಲ್ಲ. ಹಾಗಾಗಿ ಜೀವಗಳು ಯಾವುದಿರ್ತಾವೆ, ಚಕ್ರ ಜಾಗೃತಿ ಆದಾಗ ಜ್ಞಾನ ಬೇಕಾಗತ್ತೆ. ಆ ಸಂದರ್ಭದಲ್ಲಿ ಈ ಬಂಡೆನ ಒಡೆಯೋಕ್ಕಾಗಲ್ಲ, ಇದಕ್ಕೆ ಡೈನಮೆಂಟ್ ಬೇಕು ಅಂತ ಗೊತ್ತಿದ್ರೆ ಒಡೆಯೋಕೆ ಹೋಗ್ತಾ ಇರಲಿಲ್ಲ. ಈಗ ಗೊತ್ತಿಲ್ಲ, ಭಕ್ತಿ ಇದೆ ಅಂತ, ಭಕ್ತಿ ಶಕ್ತಿಯಿಂದ ಅದು ಕೂಡ ಕಾರ್ಯ ಸಾಧನೆ ಆಯಿತು. ಹಾಗಾಗಿ ಯಾವುದೇ ಒಂದು ಜ್ಞಾನ ಇದ್ದಂತಹ ಪಕ್ಷದಲ್ಲಿ ಸರಳವಾಗಿ ಪರಿಹಾರಗಳು ಲಭ್ಯ ಆಗ್ತವೆ. ದೇಹದಾಢ್ಯತೆ ಪಾತ್ರ ಅಲ್ಲ. ಐತಿಹಾಸಿಕ ಕಾಲದಲ್ಲಿ ರಾಜ ಮಹಾರಾಜರೆಲ್ಲ ಒಳ್ಳೆ ದೊಡ್ಡ ದಷ್ಟಪುಷ್ಟವಾಗಿ ಇತ್ಕೊಂಡು ಒಂದು ಹೋದ್ರೆ ರಾಜ ಚೆನ್ನಾಗಿದ್ದಾನೆ, ಗಟ್ಟಿಮುಟ್ಟಾಗಿದ್ದಾನೆ, ಹಂಗಾಗಿ ರಾಜ್ಯ ರಕ್ಷಣೆ ಮಾಡ್ತಾನೆ, ಜೊತೆಗೆ ಸೈನಿಕರ ರಕ್ಷಣೆ, ಊರು ಗ್ರಾಮದ ರಕ್ಷಣೆ ಮಾಡ್ತಾರೆ ಅಂತ ಇತ್ತು. ಬಂದರೆ ಆ ಇವರೇ ರಾಜನಪ್ಪ ಅಂತ ಗೊತ್ತಾಗ್ಬಿಡುದು, ಆ ಥರದಲ್ಲಿ ಇರ್ತಾ ಇದ್ರ. ಆತ್ಮಕ್ಷಮತೆನೂ ಅಷ್ಟೇ ಇರೋದು, ಜೀವಕ್ಷಮತೆನೂ ಅಷ್ಟೇ ಇರೋದು. ಇಲ್ಲಾಂದ್ರೆ ಆ ದೇಹಧಾರಣೆ ಅದು ವಿಶೇಷವಾಗಿ ಈಗ ರಾಜಕೀಯಕ್ಕೆ ಹೋಗ್ತಕ್ಕಂಥದ್ದು ಮತ್ತು ಹುಚ್ಚಾಸ್ಪತ್ರೆಗೆ ಹೋಗ್ತಕ್ಕಂಥದ್ದು ಎರಡು ಒಂದೇ. ಹಾಗೆ ಹಿಂದಿನ ಕಾಲದಲ್ಲೂ ಕೂಡ ರಾಜ್ಯದ ಆಡಳಿತ ನಡೆಸ್ತಕ್ಕಂಥದ್ದು ಕೂಡ ಅಷ್ಟು ಸುಲಭ ಅಲ್ಲ. ಇದು ಒಂದು ರೀತಿಯಾಗಿ. ಆದರೆ ಅಷ್ಟು ದಷ್ಟಪುಷ್ಟವಾಗಿದ್ದಾರೆ ಅಂದರೆ ಅವ್ರ ಜೀವಿತದಲ್ಲಿ ಬಲ ಇದೆ ಅಂತ ಅರ್ಥ. ನೀವು ಗಮನಿಸ್ಬೋದು, ಇಲ್ಲಿ ಹೇಳಲಿಕ್ಕೆ ಒಂದು ಬೇಜಾರಿದೆ. ಯಾರು ಹಿಂದೆಲ್ಲ ಆಳ್ವಿಕೆ ಮಾಡಿದ್ರು ಅವರಿಂದ ಗೊತ್ತು ಗೊತ್ತಿಲ್ಲದೆ ಏನಾದರೂ ತಪ್ಪಾಗಿದ್ರೆ ಈಗೆಲ್ಲ ಎಂತೆಂಥ ಮನುಷ್ಯರಾಗಿ ಹುಟ್ಟಿರ್ತಾರೆ, ಎಲ್ಲೆಲ್ಲಿದ್ದಾರೆ ಗೊತ್ತಾ? ಆಳ್ವಿಕೆ ನಡೆಸೋದು ಬಲು ಕಷ್ಟ, ಜೀವಕ್ಕೆ ಶಕ್ತಿ ಬೇಕು. ಹಾಗಾಗಿ ಯಾರು ಮಂತ್ರದ ಶಕ್ತಿ ಇಲ್ಲದಿದ್ರೆ, ಜೀವಕ್ಕೆ ಶಕ್ತಿ ಇಲ್ಲದಿದ್ರೆ ಮಂತ್ರದ ಶಕ್ತಿಯನ್ನು ಧಾರಣೆ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಆ ಜ್ಞಾನ ಆ ಜೀವದಲ್ಲಿ ಇರಬೇಕು. ಶಕ್ತಿ ಅಂದ್ರೆ ಏನು? ಜ್ಞಾನ. ಆ ಜ್ಞಾನವನ್ನ ಆ ಚಕ್ರದಲ್ಲಿ ಧಾರಣೆ ಮಾಡ್ಕೊಳ್ತಕ್ಕಂಥದ್ದು. ಈಗ ನೀವು ಒಂದು ಮೊದಲೆಲ್ಲ ಏನೋ ಮೆಮೊರಿ ಕಾರ್ಡ್ ಅಂತ ಬರೋದು, ಇಷ್ಟೇ ಇಷ್ಟ, ಅದ್ರಲ್ಲಿ ಎಷ್ಟು ವಿಷಯ ಇದೆ, ಎಷ್ಟು ಹಾಡಿರೋವಲ್ವ ಫಿಲ್ಮ್ ಹಾಡುಗಳು. ನಿಮ್ಗೆ ಹಂಗೆ ಅನ್ಸುತ್ತೆ ಇಷ್ಟೊಂದು ಹಾಡುಗಳನ್ನೆಲ್ಲ ಇದಕ್ಕೆ ಸಂಗ್ರಹ ಮಾಡ್ಲಿಕ್ಕಾಗತ್ತೆ ಅಂತ? ಹಾಗೆ ಒಂದು ಶಕ್ತಿ ಕೊಟ್ರೆ ಜ್ಞಾನ. ಹಿಂದೆಲ್ಲ ಬಾಣಗಳನ್ನ ಪ್ರಕಟ ಮಾಡ್ಬೇಕಂತ ಅಂದ್ರೆ, ಬಾಣ ನೀನ್ ಬಾ, ಬಾಣ ನೀನ್ ಬಾ ಅಂತ ಅಂತಿರ್ಲಿಲ್ಲ ಅವರು, ಮಂತ್ರ ಹೇಳ್ತಾ ಇದ್ರು. ನಾನು ಆಹ್ವಾನೆಯನ್ನು ಮಾಡ್ತಾ ಇದ್ದೇನೆ, ನೀವು ಬನ್ನಿ ಅಂತ. ಅವ್ರದ್ದು ಸ್ವರೂಪ ಇದೆ, ಬಾಣಗಳದ್ದು ಅವ್ರದ್ದು ಸ್ವರೂಪ ಇದೆ. ನಾವು ನಿಮ್ಮನ್ನು ಆಹ್ವಾನ ಮಾಡ್ತಾ ಇದ್ದೇನೆ, ನಿಮ್ಮ ನಮಗೆ ಅವಶ್ಯಕತೆ ಇದೆ, ಬಂದು ಕಾರ್ಯವನ್ನು ಪೂರ್ಣಗೊಳಿಸಿ. ಈ ಥರ ಇದು ಜ್ಞಾನ. ಅದು ಅವರಲ್ಲಿ ಚಕ್ರಗಳಲ್ಲಿ ನೆಲೆಸ್ಬಿಡೋದು, ಸಿಮ್ ಕಾರ್ಡಲ್ಲಿ ಅಥವಾ ಮೆಮೊರಿ ಕಾರ್ಡಲ್ಲಿ.
ಈಗ ಯಾವ ಎಲ್ಲಿನಾದ್ರು ಕೂಡ ಡಾಟಾ ಸಂಗ್ರಹ ಆಗಿರುತ್ತಲ್ಲ, ಮೆಮೊರಿ ಕಾರ್ಡಲ್ಲಿ ಸಂಗ್ರಹ ಆದಂತೆ ನಿಮಗೆ ದೇವ್ರು ಕೊಡ್ತಾರಲ್ವ ವರ, ಸಿದ್ಧಿ, ಶಕ್ತಿ, ಮಂತ್ರದ ಸಿದ್ಧಿ, ಅದು ಜ್ಞಾನ. ಅದನ್ನು ನೀವು ನಿಮ್ಮ ಚಕ್ರದಲ್ಲಿ ಯಾವುದು ಶುದ್ಧ ಚಕ್ರ, ಯಾವ್ದು ಜಾಗೃತಿ ಆಗಿರುತ್ತೆ ಅದರಲ್ಲಿ ಧಾರಣೆ ಮಾಡ್ಕೋಬೇಕು. ಆ ಚಕ್ರ ಜಾಗೃತಿ ಆಗಿದ್ರೆ ಜೀವಶಕ್ತಿಯುತ ಆಗಿರುತ್ತೆ. ಯಾವಾಗ ಜೀವಶಕ್ತಿಯುತ ಆಗಿರುತ್ತೆ ಆಗ ಅವ್ರು ಕೊಡ್ತಕ್ಕಂಥ ಮಂತ್ರದ ಬಲ ಶಕ್ತಿಯನ್ನ ಚಕ್ರದಲ್ಲಿ ಧಾರಣೆ ಮಾಡ್ಕೊಳ್ಳಿಕ್ಕಾಗತ್ತೆ, ಉಳಿಸ್ಕೊಳ್ಳಿಕ್ಕಾಗತ್ತೆ, ಸ್ಟೋರ್ ಮಾಡ್ಕೊಳ್ಳಿಕ್ಕಾಗತ್ತೆ. ಹೀಗೆ ಜೀವದಲ್ಲೇ ಶಕ್ತಿ ಇಲ್ಲ, ಚಕ್ರ ಜಾಗೃತಿ ಇಲ್ಲ ಅಂದ್ರೆ ಆಗ ಅವರಿಗೆ ಆ ಮಂತ್ರದ ಬಲ ಮತ್ತು ಶಕ್ತಿಯನ್ನು ಉಳಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಇದು ತಾಯಿ ಹೇಳ್ತಕ್ಕಂಥದ್ದು. ಮಂತ್ರದ ಬಲವನ್ನು ಉಳಿಸ್ಕೋಬೇಕಂದ್ರೆ ಚಕ್ರ ಜಾಗೃತಿ ಇರಬೇಕು. ದೇಹದಲ್ಲಿ ದಷ್ಟಪುಷ್ಟ ಇದು ಎಲ್ಲ ಇರ್ಬೇಕು, ಆರೋಗ್ಯವಾಗಿರ್ಬೇಕು. ನಾರಾಯಣ ಹೇಳುತ್ತೆ, ಆಧ್ಯಾತ್ಮಿಕ ಸಾಧನೆಗೆ ಯಾರು ಹಿಂಗಾಗೋಗಿರ್ತಾರೆ, ಸೆಣಗ್ಲಾಗಿರ್ತಾರೆ, ಅವ್ರು ಕೂತ್ಕೊಂಡು ಧ್ಯಾನ ಮಾಡ್ಲಿಕ್ಕೆ ಆಗೋದಿಲ್ಲ, ಶಕ್ತಿ ಸಾಕಾಗೋದಿಲ್ಲ. ಯಾರು ಹಿಂಗೆ ಊದ್ಕೊಂಡಿರ್ತಾರೆ ಅವ್ರು ತಿನ್ಕೊಂಡು ಆರಾಗಿ ನಿದ್ದೆ ಮಾಡ್ಕೋತಾರೆ, ಇಬ್ರಿಗೂ ಆಗೋದಿಲ್ಲ, ಇಬ್ರು ನಿಷ್ಪ್ರಯೋಜಕರಾಗ್ತಾರೆ. ಅದರಿಂದಾಗಿ ಸಮಾನಾಂತರವಾಗಿ ಆಹಾರ ಸೇವನೆಯನ್ನು ಮಾಡಿ ದೇಹದಲ್ಲಿ ಆಲಸ್ಯ ಕೂಡ ಬರಬಾರ್ದು, ದೇಹದಲ್ಲಿ ಪ್ರಮಾದ ಕೂಡ ಉಂಟಾಗಬಾರ್ದು, ನಿದ್ದೆ ಇವೆಲ್ಲ. ಅಂಥವ್ರು ಮಾತ್ರ ಸಾಧನೆ ಮಾಡ್ಲಿಕ್ಕೆ ಯೋಗ್ಯ ಇರ್ತಾರೆ ಅಂತ ಹೇಳುತ್ತೆ. ಹಾಗಾಗಿ ದೇಹದಲ್ಲಿ ಆ ಶಕ್ತಿ ಬೇಕಾಗತ್ತೆ. ಇಂಥ ಶಕ್ತಿ ಸಾಮರ್ಥ್ಯವನ್ನು ಇಟ್ಕೊಂಡು ಯಾವಾಗ ಚಕ್ರ ಜಾಗೃತಿ ಇರುತ್ತೆ ಆಗ ಮಾತ್ರ ಆ ಮಂತ್ರದ ಶಕ್ತಿಯನ್ನ ಜ್ಞಾನದ ರೂಪದಲ್ಲಿ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ, ಇಲ್ಲದಿದ್ರೆ ಇಲ್ಲ. ಇದೆಲ್ಲ ಅಂಶವನ್ನು ಗಮನಿಸಿ. ಯಾರಿಗೆ ವ್ಯತ್ಯಾಸ ಆಗಿದೆ ಮಂತ್ರ ಹೇಳಿ, ನಂಗೆ ಶಕ್ತಿ ದೊರೆತಿಲ್ಲ, ಭಗವಂತ ಕೊಟ್ಟಿಲ್ಲ, ಹಾಗೆ ಹೀಗೆ ಅಂತ ಭಗವಂತನ ಇಷ್ಟರ ಮಾಡ್ಲಿಕ್ಕೆ ಹೋಗಬೇಡಿ. ಅವ್ರೇನು ಕೊಡೋದು ಕೊಡ್ತಾರೆ, ಅವ್ರ ಹತ್ರ ಯಾವುದು ಲೆಕ್ಕಾಚಾರ ಬಾಕಿ ಇರೋದಿಲ್ಲ, ಎಲ್ಲ ಕೊಟ್ಬಿಡ್ತಾರೆ. ಇಲ್ಲ ಸಮಯ ಬಂದಾಗ ಇಟ್ಕೊಂಡಿರ್ತಾರೆ, ಒಂದು ಅನುಕೂಲ ಸ್ಥಿತಿಲಿ ಇದ್ದಾಗ ಕೊಡ್ತಾರೆ. ಅದು ದೂರದೃಷ್ಟಿ ಅವ್ರದ್ದು. ಮುಂದಕ್ಕೆ ಈ ಜೀವಕ್ಕೆ ಒಳ್ಳೇದಾಗತ್ತೆ, ನನ್ನ ಕಂದ ಒಳ್ಳೇದಾಗತ್ತೆ ಅಂತ ಯಾರು ಭಗವಂತನ ಉಪಾಸನೆ ಮಾಡ್ತಾರೆ ಅವರೆಲ್ಲ ಕಂದಾನೆ, ಒಳ್ಳೆ ಮನಸ್ಸು ಶುದ್ಧ ಇದ್ರೆ ಅವರಿಗೆ. ಹಾಗಾಗಿ ಅದನ್ನೆಲ್ಲ ಸಂಗ್ರಹ ಮಾಡ್ಕೊಂಡು ಹಿಂದೆಲ್ಲ ನಾಳೆ ಒಳ್ಳೇದು ಮಾಡ್ತಾರೆ, ಒಳ್ಳೇದು ಕೊಡ್ತಾರೆ. ಆದರೆ ಅದನ್ನು ಸಂಗ್ರಹ ನೀವು ಸ್ಟೋರ್ ಮಾಡ್ಕೊಳ್ಳಿಕ್ಕೆ ನಿಮ್ಮ ಚಕ್ರ ಜಾಗೃತಿ ಇದೆಯಾ, ನಿಮ್ಮ ಜೀವ ಅದು ಕಾರ್ಯ ಮಾಡಿದ್ಯಾ, ಅದು ಮುಖ್ಯ. ಅದೆಲ್ಲ ಕಾರ್ಯ ಮಾಡಬೇಕಾಗುತ್ತೆ. ಅದರ ನಂತರದಲ್ಲಿ ಮಂತ್ರದ ಸಿದ್ಧಿ ಶಕ್ತಿ ಎಂಬತಕ್ಕಂಥದ್ದು ನಿಮಗೆ ಲಭ್ಯ ಆಗುತ್ತೆ. ಅದನ್ನು ನೀವು ಉಳಿಸ್ಕೋಬೋದು, ಸರಿಯಾದ ರೀತಿಯಾಗಿ ಸಮರ್ಪಕವಾಗಿ ಬಳಸ್ಕೋಬೋದು. ಇದ್ರ ಬಗ್ಗೆ ನಿನ್ನೆಯ ಲೈವ್ ವಿಡಿಯೋದಲ್ಲಿ ಹೇಳಿದ್ದೇನೆ. ನಿನ್ನೆ ರಾತ್ರಿ ಸಂಜೆ ಸಮಯದ ಲೈವ್ ವಿಡಿಯೋದಲ್ಲಿ ಹೇಳಿದ್ದೇನೆ. ಅದನ್ನು ಕೂಡ ನೀವು ನೋಡಿ, ಇದು ಪೂರಕವಾಗಿದೆ, ಅನುಕೂಲ ಆಗುತ್ತೆ. ಮತ್ತು ಪ್ರತಿದಿನ ಬೆಳಗ್ಗೆ 8 ಗಂಟೆ ಸಮಯದಲ್ಲಿ ಅಥವಾ 9 ಗಂಟೆ ಹೀಗೆ ಈ ಸಮಯದಲ್ಲಿ 8 ಗಂಟೆ ಸಮಯದಲ್ಲಿ ವಿಡಿಯೋಗಳು ಬರ್ತಾ ವೀಕ್ಷಿಸಿ, ಜ್ಞಾನವರ್ಧಕ ಇರ್ತಾರೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.